ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅರಣ್ಯಕಾಂಡದಲ್ಲಿ ಜಟಾಯು ಮರಣವೆಂಬ ಐವತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರ ಜಟಾಯುವು ರಾವಣನೊಡನೆ ಕರ್ಣ ಕಠೋರವಾಗಿ ನುಡಿಯಲು ರಾವಣನು ಅತ್ಯಂತ ಕೋಪಾಯುಕ್ತನಾಗಿ ಜಟಾಯುವನ್ನು ಅಟ್ಟಿಕೊಂಡು ಹೋದನು. ಆಗ ಅವರಿಬ್ಬರಿಗೂ ಅಂತರಿಕ್ಷ ಮಾರ್ಗದಲ್ಲಿ ಎರಡು ಮೇಘಗಳಿಗೆ ಯುದ್ಧವಾಗುವಂತೆ ಮಹತ್ತಾದ ಯುದ್ಧವಾಯಿತು. ರಾವಣನು ಅತ್ಯಂತ ಕೂರಲುಗಳ ಕೂರಲುಗುಗಳುಳ್ಳ ಕಣೆಯಂಬುಗಳಿಂದ ಜಟಾಯುವನ್ನು ಹೊಡೆದನು. ಆತನು ಆ ಬಾಣಗಳನ್ನು ತನ್ನ ರೆಕ್ಕೆಗಳ ವಾಯುವೇಗದಿಂದ ಹಾರಿಸಿ ತನ್ನ ತೀಕ್ಷ್ಣವಾದ ಕೊಕ್ಕಿನಿಂದಲೂ ಉಗುರುಗಳಿಂದಲೂ ರಾವಣನನ್ನು ಅಪ್ಪಳಿಸಿ ಆತನ ಶರೀರದಲ್ಲಿ ಅನೇಕ ಗಾಯಗಳನ್ನು ಮಾಡಿದನು. ಈ ರೀತಿ ರಾವಣನಿಗೂ ಜಟಾಯುವಿಗೂ ಮಹಾಯುದ್ಧವಾಗುತ್ತಿರಲು ರಾವಣನು ಶತ್ರುವಾದ ಜಟಾಯುವನ್ನು ಕೊಲ್ಲಬೇಕೆಂದು ಅತಿ ಭಯಂಕರವೂ ಕಾಲಮೃತ್ಯುವಿಗೆ ಸಮಾನವೂ ಆದ ಹತ್ತು ಬಾಣಗಳನ್ನು ತೆಗೆದು ಜಟಾಯುವಿನ ಮೇಲೆ ಎಸೆದನು. ಜಟಾಯುವು ತನ್ನ ಸಾಮರ್ಥ್ಯದಿಂದ ಆ ಬಾಣಗಳನ್ನು ಧ್ವಂಸ ಮಾಡಿ ರಾವಣನ ರಥದಲ್ಲಿ ದುಃಖಾತಿಶಯದಿಂದ ಕಣ್ಣೀರು ಬಿಡುತ್ತಿದ್ದ ಸೀತಾದೇವಿಯನ್ನು ಕಂಡು ಅತ್ಯಂತ ದುಃಖಾಕ್ರಾಂತನಾಗಿ ಪುಂಖಾನುಪುಂಖವಾಗಿ ಬರುತ್ತಿದ್ದ ಅಸ್ತ್ರಗಳನ್ನು ಲೆಕ್ಕಿಸದೆ ರಾವಣನ ಮೇಲೆ ಬಿದ್ದು ಆತನ ಬಿಲ್ಲು ಬಾಣಗಳನ್ನು ಕೊಕ್ಕಿನಿಂದ ಮುರಿದು ಹಾಕಿದನು. ರಾವಣನು ಅತ್ಯಂತ ಕೋಪಾಯುಕ್ತನಾಗಿ ಮತ್ತೊಂದು ಬಿಲ್ಲನ್ನು ತೆಗೆದುಕೊಂಡು ಜಟಾಯುವಿನ ಮೇಲೆ ಶರವರ್ಷಗಳನ್ನು ಕರೆದನು. ಆ ಶರವರ್ಷಗಳನ್ನು ತನ್ನ ರೆಕ್ಕೆಗಳ ಗಾಳಿಯಿಂದ ತಡೆದು ಆ ಶರ ಸಮೂಹದಲ್ಲಿದ್ದ ಜಟಾಯುವು ಗೂಡಿನೊಳಗಿದ್ದ ಪಕ್ಷಿಯಂತೆ ಒಪ್ಪುತ್ತಿದ್ದನು. ಆ ಬಳಿಕ ಜಟಾಯುವು ರಾವಣನ ಬಾಣಗಳನ್ನು ತನ್ನ ರೆಕ್ಕೆಗಳ ಗಾಳಿಯಿಂದ ಹಾರಿಸಿ ತನ್ನ ಕೊಕ್ಕಿನಿಂದ ಅಗ್ನಿಜ್ವಾಲೆಯಂತೆ ಪ್ರಜ್ವಲಿಸುತ್ತಾ ಅತಿ ಪ್ರಕಾಶಮಾನವಾಗಿದ್ದ ಆ ಬಾಣಗಳನ್ನು ಮುರಿದನು. ಸುವರ್ಣಮಯವಾದ ಬಿಲ್ಲನ್ನು ತುಂಡರಿಸಿದನು. ರಥಕ್ಕೆ ಕಟ್ಟಿದ್ದ ಪಿಶಾಚ ಮುಖವುಳ್ಳವುಗಳಾಗಿ ವಾಯುವೇಗವುಳ್ಳ ಹೇಸರ ಕತ್ತೆಗಳನ್ನು ತನ್ನ ರೆಕ್ಕೆಗಳಿಂದ ಹೊಡೆದು ಕೆಡಹಿದನು. ರಥದ ಮೂತಿಯನ್ನು ಕತ್ತರಿಸಿ ಸುವರ್ಣಮಯವಾದ ರತ್ನ ಖಚಿತವಾದ ಆ ರಥವನ್ನು ನೆಲಕ್ಕೆ ಉರುಳಿಸಿದನು. ಪೂರ್ಣ ಚಂದ್ರನಂತೆ ಕಾಂತಿಯುಳ್ಳ ಸತ್ತಿಗೆಯನ್ನು ಚಾಮರಗಳನ್ನು ಕೆಡಹಿ ಕೊಕ್ಕಿನಿಂದ ಸಾರಥಿಯ ಶಿರಸ್ಸನ್ನು ಕತ್ತರಿಸಿದನು. ಆಗ ರಾವಣನು ಸೀತಾದೇವಿಯನ್ನು ಹಿಡಿದುಕೊಂಡು ಭೂಮಿಯ ಮೇಲೆ ಬಿದ್ದನು.
ಆ ಸಮಯದಲ್ಲಿ ಅಂತರಿಕ್ಷ ಮಾರ್ಗದಲ್ಲಿ ನೋಡುತ್ತಿದ್ದ ದೇವತೆಗಳು ವಿರಥನಾಗಿ ಭೂಮಿಯ ಮೇಲೆ ಬಿದ್ದ ರಾವಣನನ್ನು ಕಂಡು ಜಟಾಯುವನ್ನು ಕೊಂಡಾಡಿದರು. ವೃದ್ಧನಾದ ಜಟಾಯುವು ರಾವಣನನ್ನು ವಿರಥನನ್ನಾಗಿ ಮಾಡಿ ನೆಲಕ್ಕೆ ಕೆಡಹಿದ್ದಕ್ಕಾಗಿ ಆಶ್ಚರ್ಯಪಡುತ್ತಿದ್ದರು. ಮರುಕ್ಷಣದಲ್ಲಿ ರಾವಣನು ಸೀತಾದೇವಿಯನ್ನು ಎತ್ತಿಕೊಂಡು ಅಂತರಿಕ್ಷ ಮಾರ್ಗಕ್ಕೆ ನೆಗೆದು ಅತಿ ಶೀಘ್ರವಾಗಿ ಹೋಗುತ್ತಿರಲು ಜಟಾಯುವು ಆತನನ್ನು ಹಿಂತಟ್ಟಿ ಹೋಗಿ ಅಡ್ಡಗಟ್ಟಿ ಹೀಗೆಂದನು: ಎಲೆ ರಾವಣ, ವಜ್ರಶಿಲೆಯನ್ನಾದರೂ ಉಚ್ಚಳಿಸಿ ಭೇದಿಸುವಂತಹ ಬಾಣಗಳನ್ನು ಧರಿಸಿರುವ ಶ್ರೀರಾಮನ ಪತ್ನಿಯನ್ನು ಅಪಹರಿಸಿಕೊಂಡು ಹೋಗುವ ನೀನು ಮಹಾ ದುರ್ಬುದ್ಧಿಯು. ಈ ದುರ್ಬುದ್ಧಿಯಿಂದ ನೀನು ನಿನ್ನ ಬಂಧುವರ್ಗ ಸಹಿತವಾಗಿ ಲಯವನ್ನೈದುವೆ. ಹಸಿದವನು ತನ್ನ ತೃಷೆಯು ತೀರಬೇಕೆಂದು ವಿಷಪಾನವನ್ನು ಮಾಡುವಂತೆ ನೀನು ಕಾಮಾಂಧಕಾರದಿಂದ ಸೀತೆಯನ್ನು ಅಪಹರಿಸಿಕೊಂಡು ಹೋಗಲೆನಿಸಿದೆ. ಅಜ್ಞಾನಿಯಾದವನು ತನ್ನ ಜನ್ಮಾಂತರದ ದುಷ್ಕರ್ಮ ಫಲದಿಂದ ಕೃತ್ಯಾಕೃತ್ಯ ವಿವೇಕವಿಲ್ಲದೆ ನಾಶವನ್ನೈದುವನು. ನೀನು ಆ ರೀತಿ ನಿನ್ನ ಜನ್ಮಾಂತರದ ದುಷ್ಕರ್ಮ ಫಲದಿಂದ ನಾಶವನ್ನೈದುವುದಕ್ಕೆ ಕಾಲಪಾಶದಿಂದ ಸೆಳೆಯಲ್ಪಟ್ಟು ಇಲ್ಲಿಗೆ ಬಂದಿರುವೆ. ನೀನು ಮಾಂಸಾಪೇಕ್ಷೆಯಿಂದ ಗಾಳಕ್ಕೆ ಸಿಕ್ಕಿದ ಮತ್ಸ್ಯದಂತೆ ಇಲ್ಲಿಗೆ ಬಂದು ಸಿಕ್ಕಿಕೊಂಡೆ. ರಾಮ ಲಕ್ಷ್ಮಣರು ನಿನ್ನನ್ನು ಬಿಡುವುದಿಲ್ಲ. ಅವರು ಒಬ್ಬರಿಗೂ ಗೆಲ್ಲಲು ಸಾಧ್ಯರಲ್ಲ. ನೀನು ಮಾಡಿದ್ದು ಚೋರ ಕೃತ್ಯವಲ್ಲದೆ ಪರಾಕ್ರಮಿಗಳು ಮಾಡುವ ಕೃತ್ಯವಲ್ಲ. ನೀನು ಪರಾಕ್ರಮಿಯಾದ ಪಕ್ಷದಲ್ಲಿ ಒಂದು ಕ್ಷಣ ಮಾತ್ರ ನಿಂತು ಯುದ್ಧವನ್ನು ಮಾಡಿದರೆ ನಿನ್ನ ತಮ್ಮನಾದ ಖರನು ಶರೀರವನ್ನು ಬಿಟ್ಟಂತೆ ನೀನು ಭೂಮಿಯ ಮೇಲೆ ಶಯನವನ್ನು ಮಾಡುವೆ. ಲೋಕನಾಯಕನಾದ ಬ್ರಹ್ಮದೇವನಾದರೂ ಜನ್ಮಾಂತರದಲ್ಲಿ ಮಾಡಿದ ಕರ್ಮಕ್ಕೆ ಅನುಗುಣವಾದ ಬುದ್ಧಿಯನ್ನು ಪಡೆಯುವನಲ್ಲದೆ ಮೀರಲಾರನು ಎಂದು ರಾವಣನ ಹಿಂಭಾಗದಲ್ಲೆರಗಿ ಅಂಕುಶದಿಂದ ಆನೆಯ ಕುಂಭಸ್ಥಳವನ್ನು ಸೀಳುವಂತೆ ತನ್ನ ಉಗುರುಗಳಿಂದ ಬೆನ್ನನ್ನು ಸೀಳಿ ಕೊಕ್ಕಿನಿಂದ ಹೆಕ್ಕನ್ನು ಕಚ್ಚಿ ತಲೆಯ ಕೂದಲನ್ನು ಎಳೆದು ಕಚ್ಚಿ ಕೀಳುತ್ತಿದ್ದನು. ಆ ಬಳಿಕ ಜಟಾಯುವಿನ ಪೆಟ್ಟುಗಳಿಂದ ಕಂಗೆಟ್ಟ ರಾವಣನು ಅತ್ಯಂತ ಕೋಪಾಯುಕ್ತನಾಗಿ ತುಟಿಗಳನ್ನು ಕಚ್ಚಿ ಗದೆಯಿಂದ ಜಟಾಯುವನ್ನು ಹೊಡೆದನು. ಆತನು ಆ ಪೆಟ್ಟನ್ನು ತಪ್ಪಿಸಿಕೊಂಡು ತನ್ನ ಕೊಕ್ಕಿನಿಂದ ರಾವಣನ ವಾಮಭಾಗದ ಹತ್ತು ತೋಳುಗಳನ್ನು ಕತ್ತರಿಸಿದನು. ಆ ಕೈಗಳು ಬಿದ್ದರು. ತತ್ಕ್ಷಣದಲ್ಲೇ ಹತ್ತು ತೋಳುಗಳು ಹುಟ್ಟಿ ದೀಪಜ್ವಾಲೆಯನ್ನುಗುಳುತ್ತಾ ಹುತ್ತದಿಂದ ಹೊರಡುವ ಸರ್ಪಗಳಂತೆ ಕಾಣಿಸಿಕೊಂಡವು. ಆಗ ರಾವಣನು ಸಿಟ್ಟಿನಿಂದ ಸೀತಾದೇವಿಯನ್ನು ಕೆಳಗೆ ಬಿಟ್ಟು ಮುಷ್ಟಿಗಳಿಂದಲೂ ಮೊಣಕಾಲುಗಳಿಂದಲೂ ಜಟಾಯುವನ್ನು ಹೊಡೆಯಲು ಆತನು ರಾವಣನ ಮುಖಗಳಿಗೆರಗಿ ಗಾಯವನ್ನು ಮಾಡಿದನು.
ಈ ಪ್ರಕಾರ ರಾವಣನಿಗೂ ಜಟಾಯುವಿಗೂ ಎರಡು ಗಳಿಗೆಯವರೆಗೆ ಭೀಕರವಾದ ಯುದ್ಧವಾಯಿತು. ಅನಂತರ ರಾವಣನು ಖಡ್ಗವನ್ನು ತೆಗೆದುಕೊಂಡು ಜಟಾಯುವಿನ ಎರಡು ರೆಕ್ಕೆಗಳನ್ನೂ ಕತ್ತರಿಸಿ ಹಳ್ಳೆಯ ಮೇಲೆ ತಿವಿದು ಕಾಲುಗಳನ್ನು ಕತ್ತರಿಸಿದನು. ಅದರಿಂದ ಜಟಾಯುವು ಗಾಯ ಪಡೆದು ಭೂಮಿಯ ಮೇಲೆ ಬಿದ್ದನು. ಆಗ ಮೂರ್ಛೆಗೊಂಡು ನೆಲದ ಮೇಲೆ ಬಿದ್ದಿದ್ದ ಜಟಾಯುವನ್ನು ಕಂಡು ರಾವಣನಿಗೆ ಸಂತೋಷವಾಯಿತು. ಆಗ ಚಂದ್ರಮುಖಿಯಾದ ಸೀತಾದೇವಿಯು ತನ್ನ ಮಾವನಾದ ದಶರಥ ರಾಜನಿಗೆ ಸಖನಾದ ಜಟಾಯುವನ್ನು ತಬ್ಬಿಕೊಂಡು ಆತನಿಗೆ ಅಂಥ ಅವಸ್ಥೆ ಬಂದದ್ದಕ್ಕಾಗಿ ದುಃಖಾತಿಶಯದಿಂದ ರೋದನ ಮಾಡತೊಡಗಿದಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.